50 to 60% ಏನು ಅವ್ನು ಕೊಡ್ತಾನೆ ಅಂತ ಅಂತೀನೋ, ರಿಮೈನಿಂಗ್ ಅಮೌಂಟ್ ಏನು ನಮ್ಗೆ ಇಡ್ತೀನಿ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನೋಡಿ ಟಾಟಾ ಕಂಪ್ನಿ ಕಾರು ಸ್ಕ್ರ್ಯಾಚಸ್ ಅಷ್ಟೊಂದು ಏನು ಆಗಿಲ್ಲ, ಆಕ್ಸಿಡೆಂಟ್ ಆಗೈತೆ, ಬಟ್ ಮಾರ್ಕ್ ಆಗೈತೆ ಅಷ್ಟೇ, ಏನೂ ಆಗಿಲ್ಲ, ಅಷ್ಟೊಂದು ಚೆನ್ನಾಗೈತೆ, ಏನು ಸಮಸ್ಯೆ ಇಲ್ಲ. ಬಟ್ ಸುಜುಕಿ ಕಾರ್ ನೋಡಿ ಒಳಗಡೆನೇ ಹೋಗ್ಬಿಟ್ಟೈತೆ, ಹೊಡೆದ್ಬಿಟ್ಟು ಪೂರ್ತಿ ಆಯಿಲೆಲ್ಲ ಲೀಕೇಜ್ ಆಗೈತೆ. ಎಲ್ಲ ಏನು ಟಾಟಾ ಕಾರೇ car bro, safety is best Tata company. ಆದರೆ ಸುಜುಕಿ ಗಾಡಿ ನೋಡಿ ಬ್ರೋ, ಎಷ್ಟು ಒಳಗಡೆ ಹೋಗ್ಬಿಟ್ಟೈತೆ ಅಂತಂದರೆ ಫುಲ್ ಒಳಗಡೆನೇ ಹೋಗ್ಬಿಟ್ಟೈತೆ, ಒಳಗಡೆ ಎಲ್ಲ ಲೀಕೇಜ್ ಆಗಿ ಆಯಿಲೆಲ್ಲ ಹರಿತೈತೆ. ನೀವು ಪರ್ಚೇಸ್ ಮಾಡಿದ್ರೆ ಒಳ್ಳೆ ಕಂಪ್ನಿ ಕಾರ್ನೇ ಪರ್ಚೇಸ್ ಮಾಡಿ, ಈ ಥರ ಯಾವ್ಯಾವುದೋ ಪರ್ಚೇಸ್ ಮಾಡಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡಿ. ಒಳ್ಳೆ ಕಾರ್ನ ಈ ಥರ ಸೇಫ್ಟಿ ಇರೋ ಕಾರ್ನ ಪರ್ಚೇಸ್ ಮಾಡಿ, ಒಳ್ಳೆ ಸೇಫ್ಟಿನೂ ಇರುತ್ತೆ, ನಮಗೂ ಸೇಫ್ಟಿ ಇರುತ್ತೆ.
ಕೇಳಿಸ್ತಿಲ್ಲ ಸುನೀಲ್, ನೀನು ಮಾತಾಡೋದು ಕೇಳಿಸ್ತಿಲ್ಲ ನನಗೆ. ಹಲೋ ಹಲೋ.
ಒಳ್ಳೆ safety car Tata car, better life future car is Tata. ಇದು ಆಕ್ಸಿಡೆಂಟ್ ಆಗಿರೋದು ಕೆ ಆರ್ ಪೇಟೆ ರೋಡ್ ಹುಲಕೆರೆ ಕೊಪ್ಪಲು ಹತ್ರ. ಹುಷಾರಾಗಿ ಓಡಾಡಿ ಬ್ರೋ. ಜಿಟ್ ಅದು ಕುದುಕ್ಲ ಹತ್ರ ಟಚ್ ಆಗಿ ಹೊಡೆದಿರೋದು, ಆಕ್ಸಿಡೆಂಟ್ ಆಗಿರೋದು. ಹುಷಾರಾಗಿ ಓಡಾಡಿ.